ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಇವತ್ತು ನಾನು ನಿಮಗೆ ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ಒಬ್ಬ ಕಾಲೇಜು ವಿದ್ಯಾರ್ಥಿಯಾದಂಥವನು ತನ್ನ ಭವಿಷ್ಯದ ಗುರಿಯನ್ನು ಯಾವ ರೀತಿಯಾಗಿ ಇಟ್ಕೋಬೇಕು, ಇಟ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ತನ್ನ ಬಗ್ಗೆ ತಾನು ಏನನ್ನು ಅವಲೋಕನ ಆವಾಗವಾಗ ಮಾಡ್ಕೊಳ್ತಿರಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೀನಿ. ನನ್ನ ಮಗ ಕಾಲೇಜಿಗೆ ಹೋಗಿ ಉನ್ನತ ಅಭ್ಯಾಸವನ್ನು ಮಾಡಲಿ, ನಾಲ್ಕು ಜನರ ಥರ ಅವನು ಸಹಿತ ಎತ್ತರಕ್ಕೆ ಬೆಳೀಲಿ, ನನ್ನ ಥರ ಹೊಲಗದ್ದೆಗೆ ಕೆಲಸಕ್ಕೆ ಬರೋದು ಬೇಡ, ನನ್ನ ಥರ ಕೂಲಿ ಕೆಲಸವನ್ನು ಅವನು ಮಾಡೋದು ಬೇಡ ಅಂತೇಳ್ಬಿಟ್ಟು ನೂರೆಂಟು ಕನಸುಗಳನ್ನು ತಂದೆ ಆದವನು ಹೊತ್ತಿರ್ತಾನೆ. ಅಷ್ಟೇ ಅಲ್ಲ, ನನ್ನ ಮಗ ಹೊಟ್ಟೆ ತುಂಬ ಊಟ ಮಾಡಲಿ, ಅವನು ಒಳ್ಳೊಳ್ಳೆ ಬಟ್ಟೆಯನ್ನು ಹಾಕಲಿ ಅಂತೇಳ್ಬಿಟ್ಟು ಬಟ್ಟೆಗಳನ್ನು ಅವನ ಬಟ್ಟೆಗಳನ್ನು ಶುಭ್ರ ಮಾಡುತ್ತಾ, ಅವನಿಗೆ ಒಳ್ಳೊಳ್ಳೆ ಅಡುಗೆಯನ್ನು ಮಾಡುತ್ತಾ, ತಾಯಿಯಾದಂಥವಳು ಅವನಿಗೆ ಯಾವುದೇ ಕಷ್ಟವನ್ನು ಕೊಡದೆ ಅವಳು ಕೂಡ ಸಾಕ್ತಾ ಇರ್ತಾಳೆ. ಇನ್ನು ನಾನು ಮಗನಾದಂಥವನು ಕಾಲೇಜಿಗೆ ಹೋಗಿ ಅಭ್ಯಾಸ ಮಾಡೋದಂದೇ ನನ್ನ ಗುರಿ, ಅಭ್ಯಾಸದ ಜೊತೆಗೆ ನನ್ನ ಗುರಿಯನ್ನು ಮುಟ್ಟೋದಂದೇ ನನ್ನ ಉದ್ದೇಶ. ಈ ಗುರಿಯನ್ನು ಮುಟ್ಟುವ ಮಧ್ಯೆ ನೂರೆಂಟು ನಮಗೆ ಎಡರು ತೊಡರುಗಳು ಕಾಮನ್ ಆಗಿ ಬಂದೇ ಬರ್ತದೆ. ಸೊ ಹೀಗೆ ಬರ್ತಕ್ಕಂತಹ ನೂರೆಂಟು ಎಡರು ತೊಡರಿನ ಮಧ್ಯದಲ್ಲಿ ನಮಗೆ ಬರ್ತಕ್ಕಂಥ ಅನೇಕ ಸವಾಲುಗಳಲ್ಲಿ ಈ ಮೊಬೈಲ್ ಅನ್ನುವುದೊಂದು ಹೌದು, ಮತ್ತು ಈ ಪ್ರೀತಿ ಪ್ರೇಮ ಪ್ರಣಯ ಅನ್ನುವುದು ಒಂದು ಹೌದು, ಮತ್ತು ನಾವು ಅಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಭಾಷೆ ಮತ್ತು ಆ ಲ್ಯಾಂಗ್ವೇಜಿನ ತೊಂದರೆಗಳು ಉಂಟಾಗುವುದರಿಂದಿರ್ಬೋದು, ಅಥವಾ ಅನೇಕ ತೊಂದರೆಗಳು ಎಡರು ತೊಡರುಗಳು ನಮ್ಮ ಮಧ್ಯೆ ಬರ್ತವೆ. ಬರೀ ಇವಷ್ಟೇ ಅಲ್ಲ, ಕಾಮನ್ ಆಗಿ ವಿಚಾರ ಮಾಡಿದರೆ ಪ್ರತಿಯೊಬ್ಬ ಕಾಲೇಜು ವಿದ್ಯಾರ್ಥಿದು ಒಂದೊಂದು ಥರದ ಸಮಸ್ಯೆ ನಮಗೆ ಎದ್ದು ಕಾಣ್ತಾನೆ ಇರ್ತದೆ. ಅನೇಕ ಪದವಿ ವಿದ್ಯಾರ್ಥಿಗಳನ್ನು, ಕಾಲೇಜು ವಿದ್ಯಾರ್ಥಿಗಳನ್ನು ನಾನು ಕೂಡ ನನ್ನ ವಿದ್ಯಾರ್ಥಿಗಳನ್ನು ನೋಡಿದಾಗಲೂ ಕೂಡ ಸೊ ಅವರಲ್ಲಿ ಈ ಏನು ಎರಡು ಸಾವಿರದ ಇಪ್ಪತ್ತೈದರ ದಶಕದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅಭ್ಯಾಸದ ಕೊರತೆ ಮತ್ತು ನಿರರ್ಗಳವಾಗಿ ಓದುವಂತಹ ಜ್ಞಾನದ ಕೊರತೆ, ಜ್ಞಾನ ಭಂಡಾರನ ಹೆಚ್ಚಳ ಮಾಡ್ಕೊಳ್ತಕ್ಕಂಥದ್ದು ಎಲ್ಲವೂ ಕಾಣ್ತಾ ಇದೆ. ಸೊ ಇವತ್ತಿನ ವಿದ್ಯಾರ್ಥಿಗಳು ಹೇಗೆಪ್ಪ ಅಂತಂದರೆ, ಕಾಲೇಜಿಗೆ ಹೋಗಬೇಕು, ನಮ್ಮಪ್ಪ ಕಳಿಸಿದ್ದಾನೆ ಅಂತ ಹೇಳ್ಬಿಟ್ಟು ಬಸ್ಸನ್ನು ಹತ್ತೋದು, ಸೀದಾ ಕಾಲೇಜಿಗೆ ಬರೋದು, ಕಾಲೇಜಿಗೆ ಬಂದುಬಿಟ್ಟು ಕ್ಲಾಸಿಗೆ ಕೂಡಲಿಕ್ಕೂ ಅವರು ವೈದಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ತದೆ. ಕ್ಲಾಸಲ್ಲಿ ಕೂತು ಸಹಿತ ಕ್ಲಾಸನ್ನು ಕೇಳಬೇಕು ಅನ್ನುವಂಥ ಒಂದು ವೈಧಾನ ಅವರಿಗೆ ಇರುವುದಿಲ್ಲ. ಪಾಠವನ್ನು ಕೇಳುವಂಥ ಮನಸ್ಥಿತಿ ಅವ್ರಿಗೆ ಯಾಕೆ ಇರೋದಿಲ್ಲ ಅಂತಂದರೆ, ಹಿಂದಿನ ದಿನ ರಾತ್ರಿ ಪೂರ್ತಿ ಆಗಿ ಅವರು ಮೊಬೈಲನ್ನು ಬಳಕೆ ಮಾಡ್ತಾ ಇರ್ತಾರೆ. ಸೊ ಮೊಬೈಲನ್ನು ಬಳಕೆ ಮಾಡೋದ್ರಿಂದ ಅನೇಕ ತೊಂದರೆಗಳು ಆಗ್ತಾ ಇರುವಂಥದ್ದನ್ನು ಅನೇಕ ಮಂದಿ, ಅನೇಕ ಯೂಟ್ಯೂಬರ್ಸ್ ಇರ್ಬೋದು, ಅನೇಕ ನಿಮ್ಮ ಸ್ನೇಹಿತರು ರೀಲ್ಸ್ ಮಾಡೋದ್ರ ಮೂಲಕ ನಿಮಗೆ ತಿಳಿಸಿರ್ಬೋದು ಈಗಾಗಲೇ. ಆದರೆ ನಿಮ್ಮ ತಂದೆಗೆ ಗೊತ್ತಿರೋದಿಲ್ಲ, ನಿಮ್ಮ ತಾಯಿಗೆ ಗೊತ್ತಿರೋದಿಲ್ಲ. ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಒಳ್ಳೆ ರ್ಯಾಂಕನ್ನು ಬರ್ತಾನೆ, ಸೊ ಅವನು ಸಾಧನೆ ಮಾಡೇ ಮಾಡ್ತಾನೆ, ಇವತ್ತೆಲ್ಲ ನಾಳೆ ನಮ್ಮನ್ನು ಏನಂತಂದರೆ ಒಂದು ಕೆಲಸವನ್ನು ಬಿಡಿಸಿ ಅವನು ಉದ್ಯೋಗ ಮಾಡೋದ್ರಿಂದ ನಮ್ಮದು ಸಹಿತ ಈ ಒಂದು ಏನು ಕೂಲಿ ಮಾಡಿಕೊಂಡು ಬದುಕುವಂಥ ಬದುಕು ಕೊನೆಗೊಳ್ತದೆ ಅನ್ನುವಂಥ ನೂರೆಂಟು ಕನಸುಗಳನ್ನು ಇಟ್ಕೊಂಡು ಆ ತಂದೆ ತಾಯಿಗಳು, ಬಡಪಾಯಿಗಳು ಕಾಯ್ತಾ ಕೂತಿರ್ತಾರೆ.
ಸೊ ನೀವೆಲ್ಲ ಮತ್ತು ನಾವೆಲ್ಲ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಕಾಲೇಜು ಮಟ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಾಲ್ಕು ಗೋಡೆ ಮಧ್ಯೆ ಕುಳಿತು ಓದುವಂಥ ಸಂದರ್ಭದಲ್ಲಿ ನನ್ನಪ್ಪ ಈಗೇನು ಮಾಡ್ತಾ ಇರ್ತಾನೆ, ನನ್ನಮ್ಮ ಈಗೇನು ಮಾಡ್ತಾ ಇರ್ತಾಳೆ, ಅಪ್ಪ ಅಮ್ಮ ಇವತ್ತು ನನಗೋಸ್ಕರ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಸೂರ್ಯನ ಬಿಸಿಲಿನ ಕೆಳಗಡೆ ಶ್ರಮ ಪಡ್ತಾ ಇರ್ತಾರೆ, ಬೆವರು ಹರಿಸ್ತಾ ಇರ್ತಾರೆ, ಅಮ್ಮ ನಾವು ಬಿಟ್ಟು ಬಂದ ಬಟ್ಟೆಗಳನ್ನು ತೊಳಿತಾ ಇರ್ತಾಳೆ, ನಮಗಾಗಿ ಅಡುಗೆಯನ್ನು ಮಾಡ್ತಾ ಇರ್ತಾಳೆ, ಮನೆಯನ್ನು ಸ್ವಚ್ಛಗೂಡಿಸಿ ನಿಮ್ಮ ಬಟ್ಟೆಗಳನ್ನು ಶುಭ್ರವಾಗಿ ಇಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಆದರೆ ನಾಲ್ಕು ಗೋಡೆ ಮಧ್ಯೆ ಕುಳಿತುಕೊಂಡು ಓದುವಂಥ ನಾನು ಶಿಕ್ಷಕರು ಹೇಳ್ತಕ್ಕಂಥ ಪಾಠವನ್ನು ಸರಿಯಾಗಿ ಕೇಳ್ತಾ ಇದ್ದೀನಾ ಅನ್ನೋದನ್ನು ನೀನೊಂದ್ಸರಿ ಯೋಚನೆ ಮಾಡೋಕ್ಕೆ ಹೋಗ್ಬೇಕಾಗ್ತದೆ. ಸೊ ನೀನು ಎಲ್ಲಿವರೆಗೂ ಸಹಿತ ಈ ಥರ ನಿನ್ನ ತಂದೆ ತಾಯಿಯನ್ನು, ನಿನ್ನ ತಂದೆ ತಾಯಿಯ ಗುರಿಯನ್ನು, ನಿನ್ನ ತಂದೆ ತಾಯಿಯ ಉದ್ದೇಶವನ್ನು, ನಿನ್ನನ್ನು ಯಾಕೆ ಈ ವಯಸ್ಸಿನವರೆಗೂ ಅವರು ಬೆಳೆಸಿದ್ದಾರೆ, ಏನಕ್ಕೆ ಬೇಕಾಗಿತ್ತು ಅವರನ್ನು ನಿನ್ನ ಇಷ್ಟು ಎತ್ತರ ಮಟ್ಟಿಗೆ ಬೆಳೆಸಿಬಿಟ್ಟು ನಿನಗೆ ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟು ನಿನ್ನ ಜೀವನ ಹಾಳಾಗಬೇಕು ಅನ್ನೋ ಉದ್ದೇಶಕ್ಕೆ ಅವರು ಮೊಬೈಲ್ ಕೊಟ್ಟಿಲ್ಲ. ನೀನು ಏನೇ ಮಾಡು, ಏನನ್ನೇ ಮಾಡಲಿಕ್ಕೆ ಹೊರಡು, ಆದರೆ ಹೊರಡೋಕ್ಕಿಂತ ಮುಂಚಿತವಾಗಿ ಪ್ರತಿ ಸಾರಿನೂ ಸಹಿತ ನಿನ್ನ ತಂದೆ ಮತ್ತು ನಿನ್ನ ತಾಯಿಯನ್ನು ಒಂದ್ಸರಿ ನೆನಪಿನಲ್ಲಿ ಇಟ್ಕೊಂಡು ಹೋಗು. ಆಗ ನಿಜವಾಗಲೂ ಹೇಳ್ತೀನಿ, ನೀನು ನೂರಕ್ಕೆ ನೂರಷ್ಟು ಸತ ನಿನ್ನ ಸಾಧನೆಗೆ ಬಹಳ ಹತ್ತಿರದಲ್ಲಿ ನೀನು ಹೋಗ್ತೀಯ. ಕಾರಣ, ನಿನ್ನ ತಂದೆ ತಾಯಿಯನ್ನು ಯಾರು ಮನದಲ್ಲಿ ಇಟ್ಕೊಂಡು ಅಭ್ಯಾಸ ಮಾಡ್ತಾನೋ, ಗುರಿಯನ್ನು ಯಾರು ಮನದಲ್ಲಿಟ್ಕೊಂಡು ಮುಂದೆ ಸಾಕ್ತಾನೋ ಅವನು ನೂರಕ್ಕೆ ನೂರಷ್ಟು ಕೂಡ ತನ್ನ ಗುರಿಯನ್ನು ಮುಟ್ತಾನೆ. ಸೊ ಅನೇಕರು ಕೆಲವೊಬ್ರು ಹೇಳ್ತಾರೆ ಏನಂತಂದರೆ, ನಮ್ಮ ಫ್ರೆಂಡ್ ರೀ ಟೆಂತ್ಗೆ ಓದೋದು ಬಿಟ್ಬಿಟ್ಟ, ಒಂದು ಎಗ್ರೆಸ್ ಅಂಗಡಿ ಹಾಕಿದ, ಬೆಂಗಳೂರಿಗೆ ದುಡಿಲಿಕ್ಕೆ ಹೋದ. ಸೊ ಅವನು ಇವತ್ತು ಮಸ್ತ್ ದುಡಿತಾ ಇದ್ದಾನೆ, ಕಾರ್ ತೊಗೊಂಡಿದ್ದಾನೆ, ಬೈಕ್ ತೊಗೊಂಡು ಬರ್ತಿದ್ದಾನೆ. ನಾನಿವತ್ತು ಡಿಗ್ರಿ ಓದಿದ್ದೀನಿ, ಸ್ನಾತಕೋತ್ತರ ಪದವಿಯನ್ನು ಓದಿದ್ದೀನಿ, ಪಿ ಎಚ್ ಡಿ ಮಾಡಿದ್ದೀನಿ, ಆದರೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ, ಅದು ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹೀಗೆಲ್ಲ ವಿಚಾರವನ್ನು ಮಾಡುವಂಥದ್ದನ್ನು ಬಿಡಬೇಕಾಗ್ತದೆ. ಯಾಕೆ ಅಂತಂದರೆ, ನೀನು ಓದಿದೀಯಾ ಅಂದರೆ ಅವನಕ್ಕಿಂತ ಒಂದು ಸ್ಟೆಪ್ ಮುಂದಿದೆಯಾ ಅಂತ ಅರ್ಥ. ನೀನು ತಲೆಗೆ ಕೆಲಸ ಕೊಟ್ಟಿಲ್ಲ ಅಂತ. ನೀನು ಯಾವಾಗ ನಿನ್ನ ಬುದ್ಧಿಗೆ ಮತ್ತು ನಿನ್ನ ತಲೆಗೆ ಕೆಲಸ ಕೊಡ್ತೀಯಾ, ಆಗ ನೀನೂ ಕೂಡ ಕೂಡ ಉತ್ತುಂಗಕ್ಕೆ ಏರೇ ಇರ್ತೀಯ. ಸೊ ಅದಕ್ಕೆ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಇನ್ನೊಂದು ಕಳಕಳಿ ವಿನಂತಿ ಏನಂತಂದರೆ, ನೀವು ಏನೇ ಮಾಡಿ ಈ ಪ್ರೀತಿ ಪ್ರೇಮ ಪ್ರಣಯಕ್ಕೆ ಈಗಿನ ಹುಡುಗರು ಬಹಳ ಬೀಳ್ತಾ ಇದ್ದಾರೆ. ನೀವು ಅದಕ್ಕೆ ಬೀಳಬಾರ್ದು ಅನ್ನೋದಾದರೆ ನೀವು ಪುಸ್ತಕವನ್ನು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳಿ. ಜೊತೆಗೆ ಕತೆಗಳನ್ನು ಕೇಳಿ, ನಿಮಗೆ ಇಷ್ಟವಾದಂತಹ ಸ್ಟೋರಿಗಳನ್ನು ಓದಿ ಅಥವಾ ಬಲ್ಲವರಿಂದ ಕೇಳಿ ಪಡೆಯಿರಿ. ಸಾಧನೆ ಮಾಡಲಿಕ್ಕೆ ಸಾವಿರಾರು ದಾರಿಗಳಿವೆ. ಆ ಸಾವಿರಾರು ದಾರಿಗಳ ಹಾದಿಯಲ್ಲಿ ನೀವು ಹೋದರೆ ಮಾತ್ರ ನೀವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ನಿರಂತರವಾದಂತಹ ಅಧ್ಯಯನದಿಂದ ನೀವು ನಿಮ್ಮ ಗುರಿಯನ್ನು ಮುಟ್ತೀರಾ. ನಿಮ್ಮ ತಂದೆ ತಾಯಿನೂ ಕೂಡ ನೀವು ನಿಮ್ಮ ಗುರಿಯನ್ನು ಮುಟ್ಟೋದ್ರಿಂದಾಗಿ ಅವರು ಕೂಡ ನೆಮ್ಮದಿಯ ಬದುಕನ್ನು ಮುಂದಿನ ಜೀವನದಲ್ಲಿ ಬದುಕ್ತಾರೆ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಬದುಕ್ತೀರಾ ಅನ್ನುವಂಥದ್ದು ನನ್ನ ಆಶಯ. ಸೊ ಹಾಗಾಗಿ ನಿಮ್ಮ ಜೊತೆ ಮತ್ತೊಂದು ವಿಡಿಯೋಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ, ಮಾತಾಡ್ತೀನಿ. ಸೊ ಅಲ್ಲಿವರೆಗೂ ನಿಮಗೆ ಧನ್ಯವಾದ, ನಮಸ್ಕಾರ.